ಫ್ರೆಂಡ್ಸ್, ನೀವು ರೈಲ್ವೆ ಸ್ಟೇಷನ್ಸಲ್ಲಿ ಈ ವಾಯ್ಸ್ನ ಕೇಳೇ ಇರ್ತೀರಾ. ಆದರೆ ಈ ವಾಯ್ಸ್ ಯಾರದ್ದು ಗೊತ್ತಾ? ಈ ಧ್ವನಿ ಶ್ರೀಮತಿ ಸರಳಾ ಚೌಧರಿ ಅವರದ್ದು. ಇವರು 1982ರಲ್ಲಿ ರೈಲ್ವೇಸ್ನಲ್ಲಿ ಈ ಅನೌನ್ಸರ್ ಜಾಬ್ಗೆ ಅಪ್ಲೈ ಮಾಡಿರ್ತಾರೆ. ಈ ಜಾಬ್ ಸಿಕ್ಕ ಮೇಲೆ ಇವರ ವಾಯ್ಸ್ನ ರೈಲ್ವೆ ಸ್ಟೇಷನ್ಸಲ್ಲಿ ಪ್ರಸಾರ ಮಾಡಿದಾಗ ಜನರು ಹೆಚ್ಚಾಗಿ ಈ ವಾಯ್ಸ್ನ ಇಷ್ಟಪಡ್ತಾರೆ, ಈ ವಾಯ್ಸ್ನ ಹೆಚ್ಚಾಗಿ ಕೇಳ್ತಾರೆ, ಇದರ ಕಡೆ ಗಮನ ಕೊಡ್ತಾರೆ. ಇದರಿಂದ ಇಂಡಿಯನ್ ರೈಲ್ವೇಸ್ ಇವರ ವಾಯ್ಸ್ನ ಕೊಂಡುಕೊಂಡು ಸ್ಟ್ಯಾಂಡ್ ಬೈ ಮೋಡಲ್ಲಿ ಫಿಕ್ಸ್ ಮಾಡಿದೆ. ಆಗಿಂದ ಈಗಿನವರೆಗೂ ಇಂಡಿಯನ್ ರೈಲ್ವೇಸಲ್ಲಿ ಎಷ್ಟೇ ಜನರು ಅನೌನ್ಸರ್ಸ್ ಆಗಿ ಬಂದರೂ ಕೂಡ ಕಂಪ್ಯೂಟರ್ ಅವರ ವಾಯ್ಸ್ನ ಸರಳಾ ಚೌಧರಿಯವರ ವಾಯ್ಸ್ ಆಗಿ ಕನ್ವರ್ಟ್ ಮಾಡಿ ಜನರಿಗೆ ಕೇಳಿಸುತ್ತೆ. ನಮ್ಮ ಭಾರತದ ಒಬ್ಬ ಯುವಕ ವಿಮಾನದಲ್ಲಿ ಪ್ರಯಾಣಿಸುವಾಗ ಮಾಡಿದ ಒಂದೇ ಒಂದು ತಮಾಷೆಗಾಗಿ ಕೋಟಿ ರೂಪಾಯಿ ಫೈನ್ ಕಟ್ಟಬೇಕಾಗುತ್ತೆ. ಈ ಯುವಕನ ಹೆಸರು ಆದಿತ್ಯ ವರ್ಮಾ. ಈತನು ಇಂಗ್ಲೆಂಡ್ನಿಂದ ಸ್ಪೈನ್ಗೆ ಫ್ಲೈಟ್ನಲ್ಲಿ ಹೋಗ್ತಾ ಇರುವಾಗ ಫ್ಲೈಟ್ ಟೇಕ್ ಆಫ್ ಆಗುತ್ತಿದ್ದಂತೆ ಅವರ ಫ್ರೆಂಡ್ಸ್ಗೆ ಸ್ನ್ಯಾಪ್ಚಾಟಲ್ಲಿ ಈ ರೀತಿ ಮೆಸೇಜ್ ಮಾಡ್ತಾನೆ. ಅದೇನೆಂದ್ರೆ, I am on the way to blow the plane, I am the number 1 Taliban ಅಂತ ಮೆಸೇಜ್ ಹಾಕ್ತಾನೆ. ಈ ಮೆಸೇಜ್ನ ಏರ್ಪೋರ್ಟ್ ಸೆಕ್ಯೂರಿಟಿ ಅವರು ಇಂಟರ್ಸೆಪ್ಟ್ ಮಾಡಿ ಸ್ಪೈನ್ ಏರ್ಲೈನ್ಸ್ಗೆ ಮೆಸೇಜ್ನ ಕಳುಹಿಸ್ತಾರೆ. ಆಗ ಸ್ಪ್ಯಾನಿಷ್ ಏರ್ಲೈನ್ಸ್ನವರು ಈ ಫ್ಲೈಟ್ನ ಸೇವ್ ಮಾಡಬೇಕು ಅಂತ ಎರಡು ಫೈಟರ್ ಜೆಟ್ಸ್ನ ಕಳುಹಿಸ್ತಾರೆ. ಆದಿತ್ಯ ಸ್ಪೈನ್ ಏರ್ಪೋರ್ಟ್ ಅಲ್ಲಿ ಇಳಿಯುತ್ತಿದ್ದಂತೆ ಆತನನ್ನ ಅರೆಸ್ಟ್ ಮಾಡ್ತಾರೆ. ನಂತರ ಇಂಟ್ರಾಗೇಷನ್ ಮಾಡಿದಾಗ ನಾನು ತಮಾಷೆಗಾಗಿ ಫ್ರೆಂಡ್ಸ್ಗೆ ಮೆಸೇಜ್ ಮಾಡಿದೆ ಅಂತ ಹೇಳ್ತಾನೆ. ಆದ್ರೆ ಈ ತಪ್ಪಿಗಾಗಿ ಅಲ್ಲಿನ ಕೋರ್ಟ್ ಈ ಯುವಕನಿಗೆ 20 ಲಕ್ಷ ರೂಪಾಯಿಗಳನ್ನ ದಂಡ ವಿಧಿಸುತ್ತೆ. ಹಾಗೆ ಎರಡು ಫೈಟರ್ ಜೆಟ್ಸ್ನ ಕಳುಹಿಸಲು ಆದ ಖರ್ಚು 85 ಲಕ್ಷ ರೂಪಾಯಿಗಳನ್ನ ನೀನೇ ಕಟ್ಟಬೇಕು ಅಂತ ಹೇಳುತ್ತೆ. ಸೊ ನೀವು ಕೂಡ ಎಂದಾದ್ರೂ ಏರ್ಪೋರ್ಟ್ ಅಲ್ಲಿ ಅಥವಾ ಏರೋಪ್ಲೇನ್ ಅಲ್ಲಿದ್ದಾಗ ತಾಲಿಬಾನ್, ಬಾಂಬ್, ಗನ್, ಟೆರರಿಸ್ಟ್ನಂತಹ ಪದಗಳನ್ನು ಬಳಸಬೇಡಿ. ಫ್ರೆಂಡ್ಸ್, ನಿಮಗೆ ವ್ಯಾಕ್ಸಿನ್ಸ್ ಹೇಗೆ ಕೆಲಸ ಮಾಡ್ತವೆ ಅನ್ನೋದು ಗೊತ್ತಾ? ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಥವಾ ವೈರಸ್ಗಳು ಬಂದಾಗ ನಮ್ಮಲ್ಲಿರುವ ಇಮ್ಯುನಿಟಿ ಸಿಸ್ಟಮ್ ಅಂದರೆ ರೋಗ ನಿರೋಧಕ ಶಕ್ತಿ ಆಕ್ಟಿವೇಟ್ ಆಗಿ ಆಂಟಿಬಾಡೀಸ್ನ ಬಿಡುಗಡೆ ಮಾಡಿ ಅವುಗಳ ಮೇಲೆ ದಾಳಿ ಮಾಡ್ತವೆ. ಅಂದರೆ ನಾವು ಅನಾರೋಗ್ಯದಲ್ಲಿದ್ದಾಗ ನಮ್ಮ ದೇಹದಲ್ಲಿರುವ ಬಿಳಿ ರಕ್ತ ಕಣಗಳು ದೇಹದಲ್ಲಿ ಎಂಟರ್ ಆದ ವೈರಸ್ನೊಂದಿಗೆ ಫೈಟ್ ಮಾಡಿ ನಮ್ಮನ್ನ ರಕ್ಷಿಸ್ತವೆ. ಇದನ್ನೇ ಆಂಟಿಬಾಡಿ ಅಂತ ಕರೀತಾರೆ. ನಮ್ಮ ಇಮ್ಯೂನ್ ಸಿಸ್ಟಮ್ಗಿರುವ ಒಂದು ಲಕ್ಷಣ ಏನಂದ್ರೆ, ನಮಗೆ ಎಂದಾದರೂ ಯಾವುದಾದ್ರೂ ವೈರಸ್ ಅಟ್ಯಾಕ್ ಮಾಡಿದಾಗ ಅದರೊಂದಿಗೆ ಫೈಟ್ ಮಾಡಿದ ಮೇಲೆ ಆ ವೈರಸ್ ಇನ್ಫಾರ್ಮೇಷನ್ನ ಮತ್ತು ಲಕ್ಷಣಗಳನ್ನು ಇಮ್ಯೂನ್ ಸಿಸ್ಟಮ್ ನೆನಪಲ್ಲಿಟ್ಕೊಳ್ಳುತ್ತೆ. ಇದರಿಂದ ಆ ವೈರಸ್ ಮತ್ತೆ ಎಂದಾದರೂ ಅಟ್ಯಾಕ್ ಮಾಡಿದಾಗ ಮೊದಲೇ ಆ ವೈರಸ್ನ ಇನ್ಫಾರ್ಮೇಷನ್ ಗೊತ್ತಿರೋದ್ರಿಂದ ಪ್ರಾರಂಭದಲ್ಲೇ ಅದನ್ನು ಕಂಡು ಹಿಡಿದು ಕಂಟ್ರೋಲ್ ಮಾಡುತ್ತೆ. ಕೊರೋನಾ ವೈರಸ್ನಂತಹ ಹೊಸ ವೈರಸ್ ನಮ್ಮ ದೇಹದ ಮೇಲೆ ಅಟ್ಯಾಕ್ ಮಾಡಿದಾಗ ಆ ಇನ್ಫಾರ್ಮೇಷನ್ ಅಥವಾ ಲಕ್ಷಣಗಳು ಗೊತ್ತಿಲ್ಲದೆ ಇರೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ಗೆ ಆ ವೈರಸ್ನೊಂದಿಗೆ ಫೈಟ್ ಮಾಡಲು ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಆ ವೈರಸ್ನಿಂದ ನಮ್ಮ ಜೀವನೇ ಹೋಗುತ್ತೆ. ಆದರೆ ಇಂತಹ ಸಂದರ್ಭದಲ್ಲಿ ಇನ್ಆಕ್ಟಿವ್ ಆಗಿರುವ ಇಮ್ಯುನಿಟಿ ಸಿಸ್ಟಮ್ನ ಆಕ್ಟಿವೇಟ್ ಮಾಡಲು ವ್ಯಾಕ್ಸಿನ್ಸ್ನ ಬಳಸ್ತಾರೆ. ಆದರೆ ಈ ವ್ಯಾಕ್ಸಿನ್ಸ್ನ ಹೇಗೆ ತಯಾರಿಸ್ತಾರೆ, ಇವು ಹೇಗೆ ಕೆಲಸ ಮಾಡ್ತವೆ ಅಂದ್ರೆ, ನಮ್ಮ ದೇಹದಲ್ಲಿ ವ್ಯಾಧಿಗಳನ್ನ ಉಂಟು ಮಾಡುವ ಯಾವುದಾದ್ರೂ ಒಂದು ವೈರಸ್ನ ತೆಗೆದುಕೊಂಡು, ಅಂದ್ರೆ ಉದಾಹರಣೆಗೆ ಪೋಲಿಯೋ ವೈರಸ್ ಅಥವಾ ಕೋವಿಡ್-19 ವೈರಸ್ನ ತೆಗೆದುಕೊಂಡು ಅವುಗಳ ಎಫಿಷಿಯನ್ಸಿ ಅಂದ್ರೆ ದಕ್ಷತೆಯನ್ನ ಕಡಿಮೆ ಮಾಡಿ ಅವುಗಳನ್ನ ವೀಕ್ ಆಗುವಂತೆ ಮಾಡ್ತಾರೆ. ಅಂದರೆ ಈ ವೈರಸ್ಗಳು ದೇಹದಲ್ಲಿ ಹೋದ್ರೂ ಕೂಡ ರೋಗಗಳನ್ನ ತರುವ ಶಕ್ತಿ ಇವುಗಳಿಗಿರೋದಿಲ್ಲ. ಸೊ ಹೀಗೆ ವೀಕ್ ಆಗಿ ಬದಲಾಯಿಸಿರುವ ವೈರಸ್ನ ವ್ಯಾಕ್ಸಿನ್ ರೂಪದಲ್ಲಿ ತಯಾರಿಸ್ತಾರೆ. ಈ ವ್ಯಾಕ್ಸಿನ್ನ ದೇಹದ ಒಳಗಡೆ ಇಂಜೆಕ್ಟ್ ಮಾಡಿದಾಗ ವ್ಯಾಕ್ಸಿನ್ ರೂಪದಲ್ಲಿರುವ ವೈರಸ್ನ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಗುರುತಿಸಿ ಅದರ ಇನ್ಫಾರ್ಮೇಶನ್ ಹಾಗೂ ಲಕ್ಷಣಗಳನ್ನ ನೆನಪಲ್ಲಿಟ್ಕೊಳ್ಳುತ್ತೆ. ಹೇಗೋ ಈ ವೈರಸ್ ವೀಕ್ ಆಗಿರೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ಅಪಾಯ ಆಗೋದಿಲ್ಲ. ನಂತರ ಎಂದಾದರೂ ನಿಜವಾದ ವೈರಸ್ ನಮ್ಮ ದೇಹದಲ್ಲಿ ಎಂಟರ್ ಆದಾಗ ಆ ವೈರಸ್ನ ಇನ್ಫಾರ್ಮೇಶನ್ ಆಲ್ರೆಡಿ ಇಮ್ಯುನಿಟಿ ಸಿಸ್ಟಮ್ಗೆ ಗೊತ್ತಿರೋದ್ರಿಂದ ಅವುಗಳ ಮೇಲೆ ದಾಳಿ ಮಾಡಿ ರೋಗಗಳು ಬರದಂತೆ ನೋಡ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ವ್ಯಾಕ್ಸಿನ್ಸ್ ಕೆಲಸ ಮಾಡ್ತವೆ. ಆದ್ರೆ ಎಲ್ಲ ವ್ಯಾಕ್ಸಿನ್ಗಳನ್ನ ಒಂದೇ ರೀತಿಯಾಗಿ ತಯಾರಿಸೋದಿಲ್ಲ. ಕೆಲವನ್ನ ಸತ್ತ ವೈರಸ್ಗಳಿಂದ ತಯಾರಿಸಿದ್ರೆ ಇನ್ನು ಕೆಲವನ್ನ ವೈರಸ್ನ ಯಾವುದಾದ್ರೂ ಒಂದು ಪ್ರೋಟೀನ್ನ ತೆಗೆದುಕೊಂಡು ತಯಾರಿಸ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವ ಪೆನ್ನ ಬಳಸ್ತಾರೆ ಗೊತ್ತಾ? ಈ ಪೆನ್ನ ವಿಶೇಷತೆ ಏನು ಗೊತ್ತಾ? ಮೋದಿಯವರು ಮೌಂಟ್ ಬ್ಲಾಂಕ್ ಎಂಬ ಲಕ್ಸುರಿ ಪೆನ್ನ ಬಳಸ್ತಾರೆ. ಇದನ್ನ ಜರ್ಮನ್ ಕಂಪನಿ ತಯಾರಿಸುತ್ತೆ. ಈ ಪೆನ್ನ Barack Obama, Warren Buffett, Amitabh Bachchan ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಳಸ್ತಾರೆ. ಈ ಪೆನ್ನ ಬೆಲೆ ಬರೋಬ್ಬರಿ 1,30,000 ರೂಪಾಯಿ. ಆದ್ರೆ ಈ ಪೆನ್ ಇಷ್ಟೊಂದು ದುಬಾರಿಯಾಗಿರಲು ಕಾರಣ ಏನಂದ್ರೆ ಇದನ್ನ ಗೋಲ್ಡ್, ಪ್ಲಾಟಿನಂ, ಡೈಮಂಡ್ ಹಾಗೂ ಕೆಲವೊಂದು ರೇರ್ ಮೆಟೀರಿಯಲ್ಸ್ ನ ಬಳಸಿ ತಯಾರಿಸ್ತಾರೆ. ಇಷ್ಟೇ ಅಲ್ಲದೆ ಈ ಪೆನ್ನ ರೀಫಿಲ್ ಮಾಡಲು ಪಿನ್ ಕೋಡ್ ನ ಅರೇಂಜ್ ಮಾಡಿದಾಗ ಮಾತ್ರ ರೀಫಿಲ್ ಮಾಡಲು ಸಾಧ್ಯವಾಗುತ್ತೆ. ಹಾಗೂ ಈ ಪೆನ್ಗೆ 2ರಿಂದ 3 ವರ್ಷಗಳ ವ್ಯಾರಂಟಿಯನ್ನು ಕೊಡಲಾಗುತ್ತೆ. ಫ್ರೆಂಡ್ಸ್, ಎಲ್ಲಾದರೂ ಅಗ್ನಿ ಅವಘಡ ನಡೆದಾಗ ಫೈರ್ ಎಕ್ಸ್ಟಿಂಗ್ವಿಷರ್ ಮುಖಾಂತರ ಬೆಂಕಿ ನಂದಿಸೋದನ್ನ ನೀವು ನೋಡಿರ್ತೀರಾ. ಆದ್ರೆ ಈ ಫೈರ್ ಎಕ್ಸ್ಟಿಂಗ್ವಿಷರ್ಗಳು ಹೇಗೆ ಕೆಲಸ ಮಾಡ್ತವೆ ಅದನ್ನ ಈಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಬೆಂಕಿ ಅನ್ನೋದು ಹೇಗೆ ಏರ್ಪಡುತ್ತೆ, ಅದನ್ನ ಆರಿಸ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬೆಂಕಿ ಉತ್ಪತ್ತಿ ಆಗ್ಬೇಕಾದ್ರೆ 3 ಅಂಶಗಳು ಬೇಕಾಗುತ್ತೆ. ಅವು ಯಾವಂದ್ರೆ ಆಕ್ಸಿಜನ್, ಫ್ಯೂಯಲ್, ಹೀಟ್. ಅಂದ್ರೆ ಆಮ್ಲಜನಕ, ಇಂಧನ ಹಾಗೂ ಶಾಖ. ಈ ಮೂರು ಇದ್ರೆ ಮಾತ್ರ ಬೆಂಕಿ ಏರ್ಪಡುತ್ತೆ. ಇದನ್ನ ಫೈರ್ ಟ್ರಯಾಂಗಲ್ ಅಂತ ಕರೀತಾರೆ. ಸೊ ಬೆಂಕಿ ಅಂಟಿಕೊಂಡಾಗ ಬೆಂಕಿಯನ್ನ ಆರಿಸಬೇಕಾದ್ರೆ ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನ ತೆಗೆದು ಬಿಡಬೇಕು. ಅಂದ್ರೆ ಆಕ್ಸಿಜನ್, ಫ್ಯೂಯಲ್ ಅಥವಾ ಹೀಟ್ನ ತೆಗೆದು ಬಿಡಬೇಕು. ಹೀಗೆ ಮಾಡೋದ್ರಿಂದ ಫೈರ್ ಟ್ರಯಾಂಗಲ್ ಬ್ರೇಕ್ ಆಗಿ ಬೆಂಕಿ ಆರಿ ಹೋಗುತ್ತೆ.
ಈಗ ಈ CO2 fire extinguisher ಹೇಗೆ ಕೆಲಸ ಮಾಡುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಫೈರ್ ಎಕ್ಸ್ಟಿಂಗ್ವಿಷರ್ ಒಳಗಡೆ ಲಿಕ್ವಿಡ್ ಫಾರ್ಮ್ನಲ್ಲಿ ಪ್ರೆಷರೈಸ್ಡ್ ಮಾಡಿದ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಇದರಿಂದ ಒಳಗಡೆ ಖಾಲಿಯಾಗಿರುವ ಮೇಲ್ಮೈ ಭಾಗ ಒತ್ತಡದಲ್ಲಿರುತ್ತೆ, ಕೆಳಗಡೆ ದ್ರವ ರೂಪದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಇಷ್ಟೇ ಅಲ್ಲದೆ ಒಳಗಡೆ ಒಂದು ಪ್ಲಾಸ್ಟಿಕ್ ಸೈಫೋನ್ ಟ್ಯೂಬ್ ಇರುತ್ತೆ. ಈ ಟ್ಯೂಬ್ನಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬರಲು ಮೇಲೆ ಒಂದು ನಾಸಲ್ ಅಥವಾ ಟ್ಯೂಬ್ ಇರುತ್ತೆ ಹಾಗೂ ಹ್ಯಾಂಡಲ್ಗೆ ಸ್ಪ್ರಿಂಗ್ ವಾಲ್ವ್ ಕನೆಕ್ಟ್ ಆಗಿರುತ್ತೆ. ಈ ವಾಲ್ವ್ ಒಳಗಡೆ ಇರುವ ಸೈಫೋನ್ ಟ್ಯೂಬ್ಗೆ ಅಟ್ಯಾಚ್ ಆಗಿರುತ್ತೆ. ಸೊ ನಾವು ಹ್ಯಾಂಡಲ್ ಅಲ್ಲಿರುವ ಸೇಫ್ಟಿ ಪಿನ್ ತೆಗೆದು ಪ್ರೆಸ್ ಮಾಡಿದಾಗ ವಾಲ್ವ್ ಓಪನ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬರುತ್ತೆ. ಆದ್ರೆ ಒಳಗಡೆ ದ್ರವ ರೂಪದಲ್ಲಿದ್ದ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬಂದ ಕೂಡಲೇ ಆವಿಯಾಗುತ್ತೆ. ಸೊ ಹೀಗೆ ಬಂದ CO2 ಬೆಂಕಿಯಲ್ಲಿರುವ ಆಮ್ಲಜನಕವನ್ನ ತೆಗೆದು ಹಾಕುತ್ತೆ. ಇದರಿಂದ ಫೈರ್ ಟ್ರಯಾಂಗಲ್ ಬ್ರೇಕ್ ಆಗಿ ಬೆಂಕಿ ಆರಿ ಹೋಗುತ್ತೆ. ಮುಖೇಶ್ ಅಂಬಾನಿಯವರ ಬ್ಯಾಂಕಲ್ಲಿ ಎಷ್ಟು ಬ್ಯಾಲೆನ್ಸ್ ಇರುತ್ತೆ? ನಮ್ಗೆಲ್ರಿಗೂ ಗೊತ್ತಿರುವಂತೆ ಮುಖೇಶ್ ಅಂಬಾನಿಯವರು ಭಾರತದ ನಂಬರ್ 1 ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಇವರ ಒಟ್ಟು ಆಸ್ತಿ $80.7 ಮಿಲಿಯನ್, ಅಂದ್ರೆ ನಮ್ಮ ರೂಪಾಯಿಯಲ್ಲಿ 7.65 ಲಕ್ಷ ಕೋಟಿ. ಇದನ್ನ ಕೇಳಿದ ಮೇಲೆ ನೀವು ಅಂಬಾನಿಯವರ ಬ್ಯಾಂಕ್ ಅಕೌಂಟಲ್ಲಿ ಇಷ್ಟೊಂದು ಹಣ ಇರುತ್ತಾ ಅಂತ ಅಂದ್ಕೋಬಹುದು. ಆದ್ರೆ ಅದು ತಪ್ಪು. ಯಾಕಂದ್ರೆ ನೆಟ್ವರ್ತ್ ಹಾಗೂ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೋದು ಎರಡೂ ಬೇರೆ ಬೇರೆ ಆಗ್ತವೆ. 7.65 ಲಕ್ಷ ಕೋಟಿ ಅನ್ನೋದು ಇವರ ಟೋಟಲ್ ಇನ್ವೆಸ್ಟ್ಮೆಂಟ್ಸ್ ಹಾಗೂ ಇವರ ಪೂರ್ತಿ ಆಸ್ತಿಯ ಬೆಲೆಯನ್ನ ಸೇರಿಸಿದ್ರೆ ಇಷ್ಟೊಂದು ಅಮೌಂಟ್ ಆಗುತ್ತೆ. ಇದರಿಂದ 7.65 ಲಕ್ಷ ಕೋಟಿ ಇವರ ಬ್ಯಾಂಕ್ ಅಕೌಂಟಲ್ಲೇ ಇರೋದಿಲ್ಲ. ಕೆಲ ಮೂಲಗಳ ಪ್ರಕಾರ ಇವರ ಬ್ಯಾಂಕ್ ಅಕೌಂಟಲ್ಲಿ 1 ಮಿಲಿಯನ್ ಅಷ್ಟು ಹಣ ಇರಬಹುದು. ಇವರ ಒಟ್ಟು ಆಸ್ತಿ ಇನ್ವೆಸ್ಟ್ಮೆಂಟ್ಸ್, ಸ್ಟಾಕ್ಸ್ ಹಾಗೂ ಕಂಪನಿಯ ವ್ಯಾಲ್ಯೂಸ್ ಮೇಲೆ ಆಧಾರವಾಗಿರುತ್ತೆ. ಬ್ಯಾಂಕ್ನಲ್ಲಿ ಹಣ ಇಡೋದಕ್ಕಿಂತ ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮ ಅಂತ ಅಂಬಾನಿಯವರು ನಂಬುತ್ತಾರೆ. ಆದ್ರೆ ಇವರ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅನ್ನೋದನ್ನ ಯಾರಿಂದಲೂ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಅದೊಂದು ಖಾಸಗಿ ಮಾಹಿತಿಯಾಗುತ್ತೆ. ಆದ್ರೆ ಬ್ಯಾಂಕ್ನವರಿಗೆ, ಇನ್ಕಮ್ ಟ್ಯಾಕ್ಸ್ನವರಿಗೆ ಮುಖೇಶ್ ಅಂಬಾನಿಯವರ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅನ್ನೋದು ಗೊತ್ತಿರುತ್ತೆ. ಆದ್ರೂ ಅವರು ಅದನ್ನ ಹೊರಗಡೆ ಹೇಳೋದಿಲ್ಲ. ಫ್ರೆಂಡ್ಸ್, ನಿಮಗೆ ಈ ಫ್ಯಾಕ್ಟ್ಸ್ ಅಲ್ಲಿ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸಪೋರ್ಟ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.